ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, mahakumbh ಮೇಳಕ್ಕೆ ನಿನ್ನೆಯವರೆಗೆ ಐವತ್ತೇಳು ಕೋಟಿ ಜನರು ಬಂದು ಪುಣ್ಯಸ್ನಾನ ಮಾಡಿದ್ದಾರೆ. ಆದರೆ ಈ ಪುಣ್ಯಸ್ನಾನ ಸಹಿಸದ ಪಾಪಿಗಳು ಕೆಲವರು ಅಪ್ಪಿ ತಪ್ಪಿ ಭಾರತದಲ್ಲಿ ಹುಟ್ಟಿದ್ದಾರೆ. ಬರೀ ಹುಟ್ಟಿದ್ರೆ ಪರವಾಗಿರಲಿಲ್ಲ, ನಮ್ಮ ಜನರು ಅವರಿಗೆ ಅಧಿಕಾರ ಬೇರೆ ಕೊಟ್ಟಿದ್ದಾರೆ. ಮತದಾರರು ಮತ ಹಾಕಿ ಅಧಿಕಾರ ಕೊಟ್ಟ ಮೇಲೆ ಎಲ್ಲರೂ ಒಂದೇ ಅನ್ನೋ ರೀತಿ ನೋಡಬೇಕು. ಆದರೆ ಯಾರೋ ಇವರುಗಳೆಲ್ಲ ಮುಸ್ಲಿಮರ ಪರವಾಗಿ ಓಲೈಕೆಗಾಗಿ ರಾತ್ರಿ ಎಣ್ಣೆ ಹೊಡೆದು ಬೆಳಿಗ್ಗೆ ಆದರೂ ಇಳಿಯದವರ ರೀತಿ ಮಾತಾಡ್ತಾ ಇರ್ತಾರೆ. ಅದರಲ್ಲೂ ಪಶ್ಚಿಮ ಬಂಗಾಳದ C M Mamata Banerjee, A I C C ಅಧ್ಯಕ್ಷ ಮಲ್ಲಿಕ್ ಖರ್ಗೆ, ಸಮಾಜವಾದಿ ಪಾರ್ಟಿಯ M L C Jaya Bachchan, ಹೀಗೆ ಬಹಳಷ್ಟು ಜನರು ಇದ್ದಾರೆ. ಹಾ, ಇವರ ಹೆಸರು ನೋಡಿ ಇವರೆಲ್ಲ ಹಿಂದೂಗಳೇ ಅಂತ ನನಗೂ ನಿಮಗೂ ಅನ್ನಿಸಬಹುದು. ಆದರೆ ಒಳಗೆ ಅವರೆಲ್ಲ ಬೇರೆಯದ್ದೇ ಅನ್ನೋದು ಮತ್ತೆ ಮತ್ತೆ ಗೊತ್ತಾಗ್ತಾನೇ ಇದೆ. ಈಗ ಇಂತಹ ಹಿಂದೂಗಳು ಆಗದ, ಮುಸಲ್ಮಾನರು ಅಲ್ಲದ, ಮುಸಲ್ಮಾನರ ಓಲೈಕೆಗೆ ನಿಂತ ಪ್ರತಿಯೊಬ್ಬರಿಗೂ yogi Adityanath ಕೊಟ್ಟಿರೋ ಏಟು ಎಷ್ಟರ ಮಟ್ಟಿಗೆ ಇದೆ ಅಂದರೆ ಇನ್ನೊಂದು ಸಲ ತಿರುಗಿ ಕೂಡ ನೋಡಲ್ಲ ಇವರೆಲ್ಲ, ಆ ರೀತಿ ಕೊಟ್ಟಿದ್ದಾರೆ. ಹಾಗಾದರೆ ಈ ಮನುಷ್ಯರ ರೀತಿ ಇರೋ ಓಲೈಕೆ ಪ್ರಾಣಿಗಳು ಮಾಡಿದ್ದೇನೋ, ಅದಕ್ಕೆ ಯೋಗಿ ಕೌಂಟರ್ ಕೊಟ್ಟಿದ್ದೇಕೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, prayagraj ನ ತ್ರಿವೇಣಿ ಸಂಗಮದಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿವೆ, ಇದು ಸ್ನಾನ ಮಾಡೋಕ್ಕೂ ಯೋಗ್ಯ ಅಲ್ಲ ಅಂತ ಅದ್ಯಾವುದೋ ಹಸಿರು ಮಂಡಳಿ ಒಂದು ಹೇಳಿಕೆಯನ್ನು ಕೊಟ್ಟಿತ್ತು. ಆದರೆ yogi Adityanath ನಿನ್ನೆ ಕೇವಲ ಸ್ನಾನ ಮಾಡೋಕೆ ಮಾತ್ರ ಅಲ್ಲ, ಕುಡಿಯೋಕ್ಕೂ ಈ ನೀರು ಯೋಗ್ಯ ಆಗಿದೆ ಅನ್ನೋದನ್ನು ಹೇಳಿದ್ದಾರೆ. ಕೆಲವರು ಬೇಕು ಅಂತ ಏನೇನೋ ವಿಷಯಗಳನ್ನು ಹಬ್ಬಿಸೋ ವಿಫಲ ಯತ್ನ ಮಾಡ್ತಾ ಇದ್ದೀರಿ. ಪ್ರತಿದಿನ ನಮ್ಮ ಸರ್ಕಾರದ ಜಲಮಂಡಳಿ, ವಾಯು ಮಾಲಿನ್ಯ ಮಂಡಳಿ ಏನೆಲ್ಲ ಮಾಡಬೇಕೋ ನೀರನ್ನು ಶುದ್ಧೀಕರಿಸೋಕೆ ಅದನ್ನು ಮಾಡ್ತಾ ಇದ್ದಾರೆ. ನೀರು ಪ್ರತಿದಿನ ಪರೀಕ್ಷೆ ಆಗ್ತಾ ಇದೆ. ಸುಮ್ಮನೆ ಇಲ್ಲದ ಸುದ್ದಿಯನ್ನು ಹಬ್ಬಿಸೋ ಪ್ರಯತ್ನ ಮಾಡಿದರೆ ಸುಮ್ಮನೆ ಇರಲ್ಲ. ಇಲ್ಲಿ ಅವರಿಗೆ ಐವತ್ತೈದು ಕೋಟಿ ಜನರು ಪುಣ್ಯ ಸ್ನಾನ ಮಾಡಿದ್ದಾರೆ, ಯಾರಿಗೂ ಏನೂ ಆಗಿಲ್ಲ. ಕುಂಭಮೇಳಕ್ಕೆ ಹಿಂದೂಗಳು ಬರ್ತಾ ಇರೋದನ್ನು ನೋಡೋಕೆ ಆಗದೆ ಇಂತಹ ಇಲ್ಲದನ್ನು ಹಬ್ಬಿಸೋಕೆ ಬಂದರೆ ಯಾರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಾರೆ. ಇನ್ನು ಮಮತಾ ಬ್ಯಾನರ್ಜಿ ಅನ್ನೋ ಪಶ್ಚಿಮ ಬಂಗಾಳದ ಸಿ ಎಂ mahakumbh ಅಲ್ಲ, ಇದು ಮೃತ್ಯಕುಂಭ ಅಂತ ಹೇಳಿದ್ರು. ಕುಂಭಮೇಳದಲ್ಲಿ ಮೂವತ್ತು ಜನರು ಕಾಲ್ತುಳಿತಕ್ಕೆ ಮರಣ ಹೊಂದಿದ್ದಾರೆ. ಈಗ ದೆಹಲಿಯಲ್ಲಿ ರೈಲ್ವೆ ನಿಲ್ದಾಣದಲ್ಲೂ ಹದಿನಾರು ಜನ ಕಾಲ್ತುಳಿತಕ್ಕೆ ಸತ್ತಿದ್ದಾರೆ. ಇದು ಮೃತ್ಯಕುಂಭ ಅಂತಾರೆ. ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಆದ್ರೆ ಅದೇಗೆ ಕುಂಭಮೇಳದ ಕಾಲ್ತುಳಿತ ಆಗತ್ತೆ ಗೊತ್ತಿಲ್ಲ. ಕುಂಭಮೇಳದಲ್ಲಿ ಒಮ್ಮೆ ಕಾಲ್ತುಳಿತ ಆಯಿತು, ಅದರಲ್ಲಿ ಮೂವತ್ತು ಜನ ದುರ್ಮರಣ ಆಗಿದ್ದು ನಿಜ. ಆದರೆ ಕುಂಭಮೇಳಕ್ಕೆ ಬರೋ ಜನರು ರೈಲ್ವೆ ನಿಲ್ದಾಣದಲ್ಲಿದ್ದ ಕಡೆ ಕಾಲ್ತುಳಿತ ಆದ್ರೆ, ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅದೆಲ್ಲವೂ ಕುಂಭಮೇಳದಲ್ಲಿ ಆದ ಹಾಗೇನ್ರಿ? ಹಾಗಾದ್ರೆ ಈ ಪಶ್ಚಿಮ ಬಂಗಾಳದಿಂದ ಬೇರೆ ಕಡೆ ಕೆಲಸಕ್ಕೆ ಹೋಗಿ ಅಲ್ಲಿ ಏನಾದರೂ ಆದ್ರೆ ಅದಕ್ಕೆಲ್ಲ ಮಮತಾ ಬ್ಯಾನರ್ಜಿ ಕಾರಣ ಆಗ್ತಾರಾ, ಇಲ್ಲ ಹೊಣೆ ಅಂತ ಹೇಳ್ಬೇಕಾ? ಈ ಮಮತಾ ಬ್ಯಾನರ್ಜಿಗೆ ಈಗಿರೋ ತೊಂದರೆ ಅಂದ್ರೆ ದೆಹಲಿಯಲ್ಲಿ ಆಮ್ ಆದ್ಮಿ ಮುಳುಗಿ ಹೋಗಿದ್ದನ್ನ ನೋಡಿ ಭಯ ಶುರುವಾಗಿದೆ. ಇದೇ ರೀತಿ ಹಿಂದೂಗಳೆಲ್ಲ ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ ಒಂದಾದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ ಸೋಲ್ಬೇಕಾಗತ್ತೆ. ಹಾಗಾಗಿ ಸ್ಟಾರ್ ಕ್ಯಾಂಪೇನರ್ ಯಾರು? yogi Adityanath. ಆ yogi Adityanath ಅವರನ್ನೇ ಕೆಟ್ಟದಾಗಿ ಬಿಂಬಿಸಿದ್ರೆ ಆಗ ಪಶ್ಚಿಮ ಬಂಗಾಳದ ಜನರು ಇವರ ಮಾತನ್ನ ನಂಬಲ್ಲ.
ಅನ್ನೋ ದಡ್ಡಿಯ ರೀತಿ ಯೋಚನೆ ಮಾಡ್ತಿದ್ದಾರೆ. ಪಾಪ ಈ ಹೆಂಗಸನ್ನ ನೋಡಿ ಅಯ್ಯೋ ಅನ್ಸುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಯಾವುದೇ ಕೆಲಸಗಳನ್ನ ಮಾಡದೆ ಅಧಿಕಾರ ಹಿಡ್ಕೊಂಡು ಕುತ್ಕೊಂಡಿರೋ ಈಕೆ ಗೆಲ್ತಾ ಇರೋದು ಬಾಂಗ್ಲಾದಿಂದ ಬಂದಿರೋ ವಲಸಿಗರಿಂದ ಅನ್ನೋದು ಮರ್ತಿರ್ಬೇಕು. ಪಶ್ಚಿಮ ಬಂಗಾಳದಲ್ಲಿ ಅಲ್ಲೇ ಹುಟ್ಟಿ ಬೆಳೆದವರಿಗೆ ಒಳ್ಳೆಯದನ್ನೇ ಮಾಡದ ಈಕೆ ಎಲ್ಲೋ ಕುತ್ಕೊಂಡು ಮಾತಾಡ್ತಾರೆ. ಇಲ್ಲಿ ಮಾತಾಡ್ತಾ ಇರೋದು ಮುಸ್ಲಿಮರ ಓಲೈಕೆಗೆ, ಇನ್ನೊಂದು ಕಡೆ ಹಿಂದೂಗಳನ್ನು ಓಲೈಸೋಕ್ಕೆ ಹೋಗಿ ದೇವಿ ಪೂಜೆಗೆ ಪಾಲ್ಗೊಳ್ತಾರೆ. ಜನ ಸ್ಟ್ಯಾಂಡರ್ಡ್ ಆಗಿ ಇರಬೇಕು ನಿಜ, ಆದರೆ ಡಬಲ್ ಸ್ಟ್ಯಾಂಡರ್ಡ್ ಆದರೆ ತುಂಬ ಕಷ್ಟ ಕಣ್ರಿ. ಹೀಗಾಗಿ ದೆಹಲಿ ಚುನಾವಣೆ ಕುಂಭಮೇಳದಲ್ಲೇ ಮುಳುಗಿ ಹೋಯ್ತು. ಕೇಜ್ರಿವಾಲ್ ಹಿಂದೂಗಳ ಮಹಾಸಾಗರದಲ್ಲಿ ಕೊಚ್ಚಿ ಹೋದ್ರು. ಇನ್ನು ನನ್ನನ್ನು ಬಿಡ್ತಾರಾ ಅನ್ನೋ ಭಯ ಈಕೆಗೆ ಈಗಲೇ ಶುರುವಾಗಿದೆ. ಹಾಗಾಗಿ ಎಲ್ಲೋ ಸತ್ತದ್ದನ್ನೆಲ್ಲ ಕುಂಭಮೇಳದಲ್ಲಿ ಆಗಿದ್ದು ಅನ್ನೋದನ್ನ ಬಿಂಬಿಸೋಕೆ ಹೋಗಿ ಪಾಪ ಪರಿಸ್ಥಿತಿ ನಾಯಿ ಪರಿಸ್ಥಿತಿ ಆಗಿದೆ. ಈ ಹೆಂಗಸಿನ ಕತೆ ಹೀಗಾದ್ರೆ ಇನ್ನೂ ಒಬ್ಬರು ಇದ್ದಾರೆ. ಆಕೆಯ ಹೆಸರು ಜಯಾ ಬಚ್ಚಲು ಅಂತ. ಅಯ್ಯೋ ಬೇಜಾರಾಗ್ಬೇಡ್ರಿ, ಆಕೆಯ ಹೆಸರು ಜಯಾ ಬಚ್ಚನ್ನೇ, ಅಂದರೆ ಅಮಿತಾಬ್ ಬಚ್ಚನ್ ಅವರ ಪತ್ನಿ. ಆದರೆ ಅಮಿತಾಬ್ ಬಚ್ಚನ್ ಈಕೆಯನ್ನ ಕರ್ಮ ಪತ್ನಿ ಅಂತ ಅಂದ್ಕೊಂಡು ಈಗಾಗಲೇ ಬೇರೆ ಇದ್ದಾರೆ. ಬಚ್ಚನ್ ಅನ್ನೋದು ಈಕೆ ಹೆಸರಿನ ಮುಂದೆ ಇದೆ. ಇಲ್ಲದೇ ಇದ್ದಿದ್ರೆ ಈಕೆ ಒಂಥರ ಬಚ್ಚಲು ಮನೆಯ ಹಾಗೆ ಯಾವುದೋ ಮೂಲೆಯಲ್ಲಿ ಬಿದ್ದಿರಬೇಕಿತ್ತು. ಈಕೆಯ ಕಷ್ಟ ಏನು ಅಂದರೆ, ಕಾಲು ತುಳಿತ ಆದಾಗ ಮೃತದೇಹಗಳನ್ನು ಗಂಗಾ ನದಿಗೆ ಎಸೆದ್ರಂತೆ, ಹಾಗಾಗಿ ನೀರು ಗಲೀಜಾಗಿದೆಯಂತೆ ಅಂತ ಈಕೆ ಕುಂಭಮೇಳಕ್ಕೆ ಹೋಗಿಲ್ಲ ಏನಿಲ್ಲ ಮಾತಾಡ್ತಾ ಇದ್ದಾರೆ. ಜೊತೆಗೆ ಇವರ ಕಡೆಯವರು ಹೋಗಿಲ್ಲ ಅಂದಮೇಲೆ ಮೃತದೇಹಗಳನ್ನು ಏನು ಇವರ ಕಡೆಯವರು ಯಾರಾದರೂ ಗಂಗಾ ನದಿಗೆ ಹಾಕಿದ್ರಾ ಅನ್ನೋ ಅನುಮಾನ ಬರಲ್ವಾ? ಇನ್ನೂ ಒಬ್ಬರಿದ್ದಾರೆ, ಅದು ನಮ್ಮ ಕರ್ನಾಟಕದವರಾದ ಎ ಐ ಸಿ ಸಿ ಅಧ್ಯಕ್ಷ mallikarjun kharge. ಈ ಮನುಷ್ಯ ಮಾತಾಡೋದು ಅವರಿಗೆ ಅರ್ಥ ಆಗಬೇಕು, ಅವರೇ ಮೆಚ್ಕೋಬೇಕು. ಇವರ ಮಾತನ್ನ ಇವರ ಪಕ್ಷದವರೇ ಕೇಳಲ್ಲ, ಇನ್ನು ಭಾರತದಲ್ಲಿ ಯಾವ ಬಡ್ಡಿ ಮಗ ಕೇಳ್ತಾನ್ರಿ? ಈತ ಹೇಳಿದ್ದು ಸಾವಿರಾರು ಜನರು ಸತ್ತಿದ್ದಾರೆ ಅಂತ. ಹಾಗಾದ್ರೆ mallikarjun kharge ಮತ್ತು jaya bachchan ಇಬ್ರು ಸೇರಿ ಸಾವಿರಾರು ಜನರನ್ನ ಸಾಯಿಸಿ ಗಂಗಾ ನದಿಗೆ ಹಾಕ್ಬಿಟ್ರಾ ಅಂತ ಜನರು ತಿಳ್ಕೊಳ್ರಪ್ಪ. ಏನೋಪ್ಪ ಇವರಿಬ್ರನ್ನ ನಂಬಕ್ಕಾಗಲ್ಲ, ಹೇಳೋದು ನೋಡಿದ್ರೆ ಹಾಗೆ ಮಾಡಿದ್ದಾರಾ ಅನ್ಸುತ್ತೆ. ಇನ್ನೊಬ್ಬ ಇದ್ದಾನೆ, ಆತನ ಹೆಸರು ಅವಿವೇಕಿ ಅಖಿಲೇಶ. ಈತ ಸಮಾಜವಾದಿ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ. ಈತ ಕುಂಭಮೇಳಕ್ಕೂ ಮೊದಲೇ ಅಲ್ಲಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಶುರು ಮಾಡ್ತಾನೆ. ಈ ಸಮಾಜವಾದಿ ಪಕ್ಷದ ಎಕ್ಸ್ ಖಾತೆಯನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕೊನೆಗೆ ಯಾರು prayagraj ಗೆ ಬರಬೇಡಿ, ವ್ಯವಸ್ಥೆಯೇ ಸರಿ ಇಲ್ಲ ಅಂತಾನೆ. ಆದರೆ ಈ ಅಖಿಲೇಶ ತನ್ನ ಪತ್ನಿ ಜೊತೆ ಹೋಗಿ ಅದೇ ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಅಂತ ಹೇಳ್ಬಿಟ್ಟು ಸ್ನಾನವನ್ನ ಮಾಡಿ ಬರ್ತಾನೆ. ಎಲ್ರಿಗೂ ಹೇಳೋ ಪಾಪಿ ಪುಣ್ಯ ಸ್ನಾನ ಮಾಡಿದ್ರೆ ಪುಣ್ಯ ನಿಜವಾಗ್ಲೂ ಬರುತ್ತೇನ್ರಿ? ಈಗ ಇನ್ನೊಂದು ಕಡೆ ಮಾರ್ಚ್ ಏಳನೇ ತಾರೀಕಿನವರೆಗೆ ಕುಂಭಮೇಳವನ್ನ ಮುಂದುವರಿಸಿ ಅಂತ ಯೋಗಿ ಸರ್ಕಾರವನ್ನ ಕೇಳ್ತಾ ಇದ್ದಾನೆ. ಕುಂಭಮೇಳವೇ ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ, ನೀರು ಸರಿ ಇಲ್ಲ, ದುಡ್ಡು ವೇಸ್ಟ್ ಮಾಡಿದ್ದಾರೆ ಅಂತಾನೆ. ಹತ್ತು ದಿನ ಜಾಸ್ತಿ ಮಾಡಿ ಕುಂಭಮೇಳವನ್ನ ಅಂತಾನೆ. ಏನ್ರಿ ಈತನ ಕತೆ? ಒಂದು ಪೂರ್ತಿ ಈ ಕಡೆ ಇರಬೇಕು, ಇಲ್ಲ ಅಂದ್ರೆ ಆ ಕಡೆ ಇರಬೇಕು. ಈತ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಎರಡೂ ಕಡೆಗೆ ಇರದ ಎಡಬಿಡಂಗೆ ಆದ್ರೆ ಜೀವನ ಹೇಗ್ರಿ? ಈಗ uttar pradesh ದ ವಿಧಾನಸಭೆಯಲ್ಲೂ yogi Adityanath ಚಪ್ಪಲಿ ತಗೊಂಡು ಹೊಡೆದ ಹಾಗೆ ಇವರಿಗೆಲ್ಲ ಹೇಳಿದ್ದು ಏನಂದ್ರೆ, ಐವತ್ತಾರು ಕೋಟಿ ಜನರು ಇಲ್ಲಿಯವರೆಗೆ ಮುಳುಗಿದ್ದಾರೆ, ಕ್ರಿಕೆಟರ್ ಮೊಹಮ್ಮದ್ ಶಮಿ ಸೇರಿ ಅವರಿಗೆ ಇರೋ ನಂಬಿಕೆ ಆಗಲಿ ನೆಮ್ಮದಿ ಆಗಲಿ ನಿಮಗೆ ಇಲ್ಲ. ಹಿಂದೂ ಧರ್ಮ ಅನ್ನೋದು ರಾಷ್ಟ್ರೀಯ ಧರ್ಮ. ಎಲ್ಲಿಯವರೆಗೂ sanathana ಧರ್ಮ ಇರುತ್ತೋ ಅಲ್ಲಿಯವರೆಗೂ ಇಡೀ ವಿಶ್ವವೇ ಶಾಂತಿಯಿಂದ ಇರುತ್ತೆ. ನಾನು ಕುಂಭಮೇಳದಿಂದ ಎಲ್ಲ sanathana ಧರ್ಮವನ್ನ ಒಗ್ಗೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಅದು ತಪ್ಪು ಅನ್ಸಿದ್ರೆ ಪರವಾಗಿಲ್ಲ, ಅದೇ ತಪ್ಪನ್ನ ನಾನು ಪದೇ ಪದೇ ಮಾಡ್ತಾನೆ ಇರ್ತೀನಿ. ಇಲ್ಲಿ ನೀವು ಇನ್ನೂ ಇದ್ದೀರಿ ಅಂದ್ರೆ ಅದು sanathana ಧರ್ಮದ ತಾಳ್ಮೆ. ಬೇರೆಯವರ ರೀತಿ ಆಗಿದ್ರೆ ಇಷ್ಟೊತ್ತಿಗೆ ಕುಂಭಮೇಳದ ಬಗ್ಗೆ ಮಾತಾಡಿದ ಯಾರೂ ಬದುಕ್ತಾ ಇರಲಿಲ್ಲ. ಇದು sanathana ಧರ್ಮದ ತಾಳ್ಮೆ, ಶಕ್ತಿ. ಇನ್ನೊಬ್ಬರನ್ನ ಹೊಡೆಯೋದು ಕೊಲ್ಲೋದು ಮಾತ್ರ ಅಲ್ಲ, ಮತ್ತೆ ಮತ್ತೆ ಹಿಂದೂಗಳನ್ನ ಒಗ್ಗೂಡಿಸೋ ಕೆಲಸವನ್ನ ನಾನು ಮಾಡ್ತಾನೆ ಇರ್ತೀನಿ ಎಂದ್ರು. ಇದೇ ಪ್ರತಿ sanathana ಧರ್ಮದವರಿಗೆ ಬೇಕಾಗಿರೋದು. ಕೇವಲ ಐವತ್ತಾರು ಕೋಟಿ ಅಷ್ಟೇ ಸ್ನಾನ ಮಾಡಿದ್ದಕ್ಕೆ ವಿಪಕ್ಷಗಳು ಹೀಗೆ ಅಂದ್ರೆ, ಇರೋ ಹಿಂದೂಗಳೆಲ್ಲ ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ಈ ಕಚ್ಚೆ ಹರುಕ ಲುಚ್ಚ ವಿಪಕ್ಷ ನಾಯಕರ ಕಥೆ ಏನು? ಅದರಲ್ಲೂ ಈ ಬಾರಿಯ ಕುಂಭಮೇಳದಲ್ಲಿ ಬಹಳಷ್ಟು ಜನ ಹಿರಿಯ ನಾಗರಿಕರನ್ನ ನಾವು ನೋಡಿದ್ದೀವಿ. ಅವರೆಲ್ಲ ಹೋಗಿ ಪುಣ್ಯ ಸ್ನಾನ ಮಾಡಿ ಬಂದಿದ್ದಾರೆ. ಅದಕ್ಕಿಂತ ಸುರಕ್ಷತೆ ಇನ್ನು ಏನ್ರಿ ಬೇಕು? ಏನೇ ಆದ್ರೂ sanathana ಧರ್ಮದ ತಾಕತ್ತು ಇಡೀ ಪ್ರಪಂಚಕ್ಕೆ ತೋರಿಸೋಕೆ yogi Adityanath ಬರ್ಬೇಕಾಯ್ತು, ಮೋದಿ ನಾಯಕತ್ವ ಬೇಕಾಯ್ತು. yogi Adityanath ಅದಕ್ಕೆ ಹೇಳಿದ್ದು, ಹಿಂದೂಗಳನ್ನ ಒಗ್ಗೂಡಿಸೋದೇ ತಪ್ಪು ಅನ್ನೋದಾದ್ರೆ ಅದೇ ತಪ್ಪನ್ನ ನಾನು ಪದೇ ಪದೇ ಮಾಡ್ತೀನಿ ಅಂತ. ಭಾರತದಲ್ಲಿ ಇಂತಹ ವ್ಯಕ್ತಿ ಮತ್ತೆ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ sanathana ಧರ್ಮ ಇನ್ನಷ್ಟು ಉತ್ತುಂಗಕ್ಕೆ ಹೋಗೋದು ಗ್ಯಾರಂಟಿ. ಯಾಕೆ ಅಂತ ಕೇಳ್ತೀರಾ? ಇತ್ತೀಚಿನ ದಿನಗಳಲ್ಲಿ ಕೆಲ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೆ ಕೆಲ ನಾಯಕರನ್ನ ನೋಡಿ ನಿಮಗೆ ಗೊತ್ತಾಗುತ್ತೆ. ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ, ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ತಮಿಳುನಾಡಿನ ಅಣ್ಣಾಮಲೈ, ಆಂಧ್ರ ಪ್ರದೇಶದ ಪವನ್ ಕಲ್ಯಾಣ್, ಈಗ ದೆಹಲಿ ಸಿಎಂ ಆಗಿರೋ ರೇಖಾ ಗುಪ್ತಾ. ಯೋಚನೆ ಮಾಡ್ರಿ ಒಂದು ಸಲ, ಇವರೆಲ್ಲ ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮವನ್ನ ಮೇಲಕ್ಕೆ ತಗೊಂಡು ಹೋದ್ರೆ ಹೇಗಿರುತ್ತೆ ಅಂತ. ಗೆಳೆಯರೆ, ಇಷ್ಟು ವರ್ಷಗಳು ಕೇವಲ ಓಲೈಕೆ ರಾಜಕಾರಣ ಮಾಡ್ತಾ ಇದ್ದವರ ಪರಿಸ್ಥಿತಿ ಈಗ ಅಯೋಮಯ ಆಗ್ಬಿಟ್ಟಿದೆ. ಹಾಗಾಗಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ತಲೆ ಕೆಟ್ಟ ಹುಚ್ಚರ ರೀತಿ ಮಾತಾಡ್ತಾ ಇದ್ದಾರೆ. ಒಬ್ಬ ಯೋಗಿ ಆದಿತ್ಯನಾಥಿಂದ ಇಷ್ಟೆಲ್ಲ ತಲೆ ಕೆಡ್ತಾ ಇದೆ ಅಂದ್ರೆ, ಅದು ಇಷ್ಟೊಂದು ಜನರಿಗೆ ಅಂದ್ರೆ ಇಪ್ಪತ್ತು ಜನ ಯೋಗಿ ರೀತಿ ಇಡೀ ಭಾರತದಲ್ಲಿ ಸಿ ಎಂಗಳು ಆದ್ರೆ ಓಲೈಕೆ ರಾಜಕಾರಣಿಗಳು ಏನಾಗ್ಬೇಕು ಹೇಳ್ರಿ. ಪಾಪ ಇವರೆಲ್ಲ ಇಷ್ಟು ದಿನ ಹಿಂದೂಗಳನ್ನ ಬೈಕೊಂಡು ಹಿಂದೂ ಧರ್ಮದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದವರು ಮುಂದಿನ ದಿನಗಳಲ್ಲಿ ಹಿಂದೂಗಳ ಪರವಾಗಿ ಮಾತಾಡೋಕೆ ಶುರು ಮಾಡಿದ್ರೆ ನೀವೇನೋ ಅದನ್ನ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಕೇವಲ ಐವತ್ತಾರು ಕೋಟಿ ಜನರಿಗೆ ಹಿಂದೂ ಧರ್ಮದ ಮೇಲೆ ಭಕ್ತಿ ನಂಬಿಕೆ ಇರೋದು ಗೊತ್ತಾಗಿರೋದಕ್ಕೆ ಹೀಗೆ ಅಂದ್ರೆ, ಅದು ನೂರು ಕೋಟಿ ದಾಟಿದ್ರೆ ಈ ಓಲೈಕೆ ಗಿರಾಕಿಗಳು ದೇಶವನ್ನೇ ಬಿಡ್ತಾರೋ ಏನೋ ಗೊತ್ತಿಲ್ಲ. ಇದುವರೆಗೆ ಚುನಾವಣೆಯಲ್ಲಿ ಸೋತಿರೋ ಬಹಳಷ್ಟು ನಾಯಕರನ್ನು ನೋಡಿ ಕೇವಲ ಮುಸಲ್ಮಾನರ ಓಲೈಕೆ ತುಷ್ಟೀಕರಣ ಮಾಡಿಕೊಂಡು ಅವರ ಜೀವನವನ್ನ ಹಾಳು ಮಾಡಿ ಹಿಂದೂಗಳ ವಿರುದ್ಧವಾಗಿ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದ್ದವರೇ ಸೋತಿರೋದು. ಈಗ ಅದೇ ಭಯ ಮುಮೈತಾ ಖಾನ್ ಅಲಿಯಾಸ್ ಮಮತಾ ಬ್ಯಾನರ್ಜಿಗೂ ಬಂದಿದೆ. ನಾನು ಒಂದು ಮಾತನ್ನು ನೇರವಾಗಿ ಹೇಳ್ತೀನಿ, ನನಗೂ ಬಹಳಷ್ಟು ಜನ ಮುಸಲ್ಮಾನ ಸ್ನೇಹಿತರಿದ್ದಾರೆ. ಆದರೆ ಅವರು ಹೇಳೋದು ನಾವು ಹಿಂದೂಗಳ ಜೊತೆ ಚೆನ್ನಾಗಿ ಇದ್ದೇವೆ, ಆದರೆ ಈ ರಾಜಕಾರಣಿಗಳು ಬಂದು ಏನೇನೋ ಹೇಳಿ ಮುಸಲ್ಮಾನರ ತಲೆ ಕೆಡಿಸೋಕೆ ಸೋ ನೋಡ್ತಾರೆ. ಇನ್ನು ಈ ರಾಜಕಾರಣಿಗಳು ಓಲೈಕೆ ಮಾಡೋಕೆ ಹೋಗ್ತಾರಲ್ಲ, ಅವರು ಉದಾಹರಣೆಗೆ mallikarjun kharge, rahul gandhi, Siddaramaiah, akhilesh yadav, Mamata Banerjee ಇಂಥವರೆಲ್ಲ ಇಸ್ಲಾಂ ಧರ್ಮದ ಮೇಲೆ ಅಷ್ಟೊಂದು ಪ್ರೀತಿ ನಂಬಿಕೆ ಇರೋದೇ ನಿಜ ಆದರೆ ಮತಾಂತರ ಆಗಬಹುದಲ್ವಾ? ಯಾಕೆ ಆಗಲ್ಲ? ಯಾಕೆ ಆಗಲ್ಲ ಅಂದರೆ ಹಿಂದೂಗಳ ಹೆಸರಲ್ಲಿ ಬದುಕಬೇಕು, ಆದರೆ ಮುಸಲ್ಮಾನರ ಓಲೈಕೆ ಮಾಡಬೇಕು. ಆಗ ಮಾತ್ರ ಎರಡೂ ಕಡೆಯಿಂದ ಮತಗಳು ಬರುತ್ತವೆ. ಯಾಕೆಂದರೆ ಹಿಂದೂಗಳು ಇವರಿಗೆ ಎಲ್ಲೂ ಒಡೆಯಲ್ವಲ್ಲ, ಅದಕ್ಕೆ ಈ ರೀತಿಯ ಯೋಚನೆ ಮಾಡ್ತಾನೆ ಇರ್ತಾರೆ. ಇಲ್ಲಿ ಬುದ್ಧಿ ಇಲ್ಲದೆ ಇರೋದು ಈ ರಾಜಕಾರಣಿಗಳಿಗೂ ಅಲ್ಲ, ಮುಸಲ್ಮಾನರಿಗೂ ಅಲ್ಲ, ನಮ್ಮೊಳಗೆ ಇರೋ ಕೆಲ ಬಕೆಟ್ ಗುಲಾಮ ಮನಸ್ಥಿತಿ ಇರೋ ಹಿಂದೂ ಮತದಾರರಲ್ಲಿ. ಎಲ್ಲರೂ ಬದಲಾದರೆ ಇಡೀ ವಿಶ್ವವೇ ಚೆನ್ನಾಗಿರುತ್ತೆ. ಅದಕ್ಕೆ yogi Adityanath ಹೇಳಿದ್ದು, ಎಲ್ಲಿ ಅವರಿಗೆ sanathana ಧರ್ಮ ಚೆನ್ನಾಗಿರುತ್ತೋ ಅಲ್ಲಿ ಅವರಿಗೆ ಇಡೀ ವಿಶ್ವವೇ ಖುಷಿಯಾಗಿರುತ್ತೆ ಅಂತ. ಇದು ಗೆಳೆಯರೆ, ಎಡಬಿಡಂಗಿಗಳು mahakumbhದ ಬಗ್ಗೆ ಮಾತಾಡಿದ್ದು, ಅದಕ್ಕೆ ಯೋಗಿ ಕೊಟ್ಟಿರೋ ಉತ್ತರ. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.